ಈಗಾಗಲೇ ಸರ್ಕಾರ ಕೇವಲ ಜನರಿಗೆ ಕೆಲಸ ಮಾಡಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ಪ್ರಚಾರದಲ್ಲಿ ಇರಬೇಕಾಗಿತ್ತು. ಪ್ರತಿದಿನ ಜನ ಓ ಈ ಒಂದು ಒಳ್ಳೆ ಕೆಲಸ ಮಾಡಿದೆ ಸರ್ಕಾರ, ಇದು ನಮಗೆ ಅನುಕೂಲ ಆಗಿದೆ ಅನ್ನೋ ರೀತಿಯಲ್ಲಿ ಮಾತಾಡಬೇಕಾಗಿತ್ತು. ಆದ್ರೆ ಪರಿಸ್ಥಿತಿ ಬದಲಾಗಿದೆ. ಕೇವಲ ಇವತ್ತಿನ ದಿವಸ ಸರ್ಕಾರ ನಮಗೆ ಗ್ಯಾರಂಟಿಗಳ ಹಣ ತಲುಪಿಸಿಲ್ಲ, ನಮಗೆ ಅಕ್ಕಿ ಕೊಟ್ಟಿಲ್ಲ, ಎರಡ್ ಸಾವಿರ ರೂಪಾಯಿ ಬರಬೇಕಾಗಿತ್ತು ಬರಿಲ್ಲ, ಆರು ತಿಂಗಳಿಂದ ನಮಗೆ ವಂಚನೆ ಆಗಿದೆ, ಮೋಸ ಆಗಿದೆ, ಸರ್ಕಾರ ಗಮನಿಸಿಲ್ಲ, ಈ ಕಾರಣಕ್ಕೆ ಪ್ರಚಾರದಲ್ಲಿದೆ. ಎರಡನೇ ಪ್ರಚಾರ ಅವರು ಇರ್ತಕ್ಕಂಥದ್ದು ಕೇವಲ ಹೈಕಮಾಂಡ್ ಕಡೆ ಹೋಗ್ತೀವಿ, ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು, ನಾವು ಮುಖ್ಯಮಂತ್ರಿ ಆಗ್ಬೇಕು, ಮುಖ್ಯ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ಇನ್ನು ಐದು ವರ್ಷ ಇರಬೇಕು, ಇಲ್ಲ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು. ಈ ರೀತಿ ಅಧಿಕಾರಕ್ಕಾಗಿ ಕಚ್ಚಾಟ ಕಿತ್ತಾಟಗಳಲ್ಲಿ ಗುಂಪುಗಾರಿಕೆ ಮಾಡಿಕೊಂಡು ಅದರಲ್ಲಿ ಇನ್ನೊಂದು ರೀತಿಯ ಪ್ರಚಾರದಲ್ಲಿ ಇದೆ ಈ ಸರ್ಕಾರ. ಆದ್ರೆ ಇವತ್ತು ನೋಡಿ, ನಾನು ಬಹಳ ದಿನಗಳಿಂದ ಹೇಳ್ತಿದ್ದೇನೆ, ಬೆಟ್ಟಿಂಗ್ ದಂಧೆಯಲ್ಲಿ ಇವತ್ತು ಮೂರು ಜನರು ಮೂರು ಜನರ ಪ್ರಾಣತ್ಯಾಗ ಆಗಿದೆ ಇವತ್ತಿನ ದಿವಸ. ಆನ್‌ಲೈನ್ ಬೆಟ್ಟಿಂಗ್ ದಂಧೆ ಅವ್ಯಾಹತವಾಗಿ ರಾಜ್ಯದಲ್ಲಿ ನಡೀತಾ ಇದೆ. ಬಡವರ ಬದುಕನ್ನ ಈ ಆನ್ಲೈನ್ ಗೇಮ್ಸ್ ಕಿತ್ಕೊಳ್ತಾ ಇದೆ. ಇವತ್ತು ಮೂರು ಜನರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಇದರ ಬಗ್ಗೆ ಗಮನ ಹರಿಸಲಿಕ್ಕೆ ಸರ್ಕಾರಕ್ಕೆ ಸಮಯವೇ ಇಲ್ಲ. ಯಾಕೆಂದ್ರೆ ಸರ್ಕಾರ ನಡೆಸುವವರೇ ಈ ದಂಧೆಯಲ್ಲಿ ಪಾಲುದಾರರು ಅನ್ನೋದನ್ನ ಬಹಳ ಜನರು ಈಗಾಗಲೇ ಮಾತಾಡ್ತಿದ್ದಾರೆ. ಮತ್ತೆ ಅಲ್ಲಿ ಗುರ್ಮಿಟ್ಕಲ್ನಲ್ಲಿ ತಾಲೂಕಿನಲ್ಲಿ ಯಾದಗಿರಿ ಜಿಲ್ಲೆ ಇಬ್ಬರು ಹೆಣ್ಣು ಮಕ್ಕಳು, ಅಲೆಮಾರಿ ಸಮುದಾಯಕ್ಕೆ ಸೇರಿದ ಇಬ್ಬರು ಹೆಣ್ಣು ಮಕ್ಕಳು ಇವತ್ತು ಅಸುನೀಗಿದ್ದಾರೆ. ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಈಗ ಅಪಾದನೆಗಳು ಬರ್ತವೆ, ಅದು ಮರ್ಡರು ಅಂತೇಳಿ. ಆ ಕಾರಣದಿಂದ ನಾನು ಎಸ್ ಪಿ ಅವರಿಗೂ ಈಗ ಮಾತಾಡಿದ್ದೇನೆ, ಅದು ತರೋ ಇನ್ವೆಸ್ಟಿಗೇಷನ್ ಆಗ್ಬೇಕು. ಈ ಸರ್ಕಾರ ಜನರ ಪ್ರಾಣ ಮಾನಗಳ ವಿಚಾರದಲ್ಲಿ ಒಂದು ರೀತಿಯ ಆಟ ಆಡ್ತಾ ಇದೆ. ಅವರಿಗೆ ಜನರ ಬಗ್ಗೆ ಕಾಳಜಿನೇ ಕಳ್ಕೊಂಡಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು ಅದರಲ್ಲಿ ಇವತ್ತು ಮಾತೆತ್ತಿದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀವಿ ನಾವು, ಆದ್ರೆ ಇಬ್ಬರು ಪ್ರಾಣ ಯಾಕೆ ಹೋಯ್ತು, ಇದರ ಬಗ್ಗೆ ಅದು ಇನ್ವೆಸ್ಟಿಗೇಷನ್ ಆಗ್ಬೇಕು. ಲೋಕಲ್ ಎಲ್ಲ ನಮ್ಮ bjp ಲೀಡರ್ಗಳಿಗೂ ಕೂಡ ನಾನು ಈಗ ಮಾತಾಡಿದ್ದೇನೆ. ಅವ್ರು ಹೀಗಾಗಿ ಸ್ಥಳಕ್ಕೂ ಹೋಗಿದ್ದಾರೆ. ಯಾವ ಕಾರಣಕ್ಕಾಗಿದೆ ಅನ್ನೋದನ್ನ ಮುಚ್ಚಾಕಲಿಕ್ಕೆ ಕೆಲವರು ಪ್ರಯತ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ನನಗೆ ಬಂದಿದೆ ವಿಷಯ. ಯಾಕೆ ಅಂತಂದ್ರೆ ಇದರಲ್ಲಿ ಒಂದು ಮುಸಲ್ಮಾನ್ ಮಕ್ ಹುಡುಗರು ಇವರ ಸಾವಿಗೆ ಕಾರಣ ಅಂತಕ್ಕಂಥ ಅನುಮಾನ ಕೂಡ ಬಂದಿದೆ. ಅದಕ್ಕೆ ತರೋ ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ.